ಶಿರಾ ನಗರಸಭೆಯ ಅಧ್ಯಕ್ಷರಾದ ಜೀಶಾನ್ ಮಹಮ್ಮದ್, ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್, ನಗರಸಭೆ ಪೌರಾಯುಕ್ತರಾದ ರುದ್ರೇಶ್ ಹಾಗೂ ನಗರಸಭೆಯ ಸದಸ್ಯರುಗಳೊಂದಿಗೆ ಶಿರಾ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ದೆಹಲಿಯ ವಿಶೇಷ ಪ್ರತಿನಿಧಿಯಾದ ಡಾಕ್ಟರ್ ಟಿ ಬಿ ಜಯಚಂದ್ರ ಅವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ಸರ್ಕಾರದ ಪೌರಾಡಳಿತ ಹಾಗೂ ಹಜ್ ಸಚಿವರಾದ ರಹೀಂ ಖಾನ್ ಹಾಗೂ ನಗರಾಭಿವೃದ್ಧಿ ಇಲಾಖೆಯ ಸರ್ಕಾರಿ ಕಾರ್ಯದರ್ಶಿಗಳೊಂದಿಗೆ ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ಶಿರಾ ನಗರಸಭೆ ಅಭಿವೃದ್ಧಿಗೆ ಮತ್ತು ಶಿರಾ ನಗರಸಭೆ ಮೇಲ್ದರ್ಜೆಗೆ ಏರಿಸಿ ವಿಶೇಷ ಅನುದಾನ ನೀಡುವಂತೆ ಹಾಗೂ ರಾಜ್ಯಾದ್ಯಂತ ನಾಗರಿಕರಿಗೆ ತೊಂದರೆ ಆಗುತ್ತಿರುವ ಈ ಖಾತೆಗೆ ಸಂಬಂಧಿಸಿದಂತೆ ಅಧಿಕೃತ ಹಾಗೂ ಅನಧಿಕೃತ ಸ್ವತ್ತುಗಳಿಗೆ ಎ ಖಾತಾ ಮತ್ತು ಬಿ ಖಾತಾ ಅಡಿಯಲ್ಲಿ ಸ್ವತ್ತುಗಳನ್ನು ಪರಿಶೀಲಿಸಿ ತ್ವರಿತಗತಿಯಲ್ಲಿ ಈ ಖಾತಾ ದಾಖಲಾತಿಗಳನ್ನು ನಾಗರಿಕರಿಗೆ ನೀಡುವ ಬಗ್ಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರತಿಕ್ರಿಯಿಸಿದ ಸಚಿವರು, ಗೆಜೆಟ್ ನೋಟಿಫಿಕೇಶನ್ ಬಳಿಕ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದಾಗಿ ಹಾಗೂ ಶಿರಾ ನಗರಸಭೆಯ ಅಭಿವೃದ್ಧಿಗಾಗಿ ವಿಶೇಷ ಅನುದಾನ ನೀಡುವ ಭರವಸೆ ನೀಡಿದರು.
ಇಲ್ಲ, ಕಂದಾಯ ರೆವಿನ್ಯೂ ಬರಲ್ಲ.
ನಮ್ಮಲ್ಲಿ ಒಂದು ನೂರು ಲೇಔಟ್ ಇದಾವೆ ಸರ್, ಆ ಥರ ಡಿ ಸಿ ಕನ್ವರ್ಷನ್ ಲೇಔಟ್ ಒಂದು ನೂರು ಕನ್ನ ಲೇಔಟ್ ಇದಾವೆ ಸರ್.
ಈಗ ನಾವು ಎಫ್ ಸಿ ಟೋಕನ್ನಲ್ಲಿ ಎಫ್ ಸಿ ಟೋಕನ್ನಲ್ಲಿ ಈಗ ಈ ಖಾತಾ ಅಂತೇಳಿ ಇವ್ರು ಬಂದ ಮೇಲೆ ಶುರುವಾಗಿದ್ದು.
ಹತ್ತು ಸಾವಿರ ಇದಾವೆ ಸರ್.
ಐದು ಸಾವಿರ ಮಾಡಿದ್ದೀವಿ,
ಐದು ಸಾವಿರ ಹೆಚ್ಚಿದೆ ಮೇಡಮ್.
ಐದು ಸಾವಿರ ಮಾಡಿದ್ದೀವಿ.